ನನ್ನ ಪ್ರಶ್ನೆ ಎದುಗೆ ಎದುಗೆ ಇಲ್ಲೇನಾಗುತ್ತೆ ಅಂದರೆ, ಈಗ ಇಲ್ಲಿ priyank kharge ಅವರು ರಾಜ್ಯದ ಸಚಿವರಾಗಿ ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ಇಲ್ಲಿ ಅತಿ ಮುಖ್ಯವಾಗಿ ಸಾರ್ವಜನಿಕ ಸ್ಥಳಗಳಲ್ಲಿ ಯಾಕೆ ನೀವು ಅಂತ ಕೇಳ್ತಿದ್ದಾರೆ. ಒಂದು ಪಕ್ಷ ಅಂತ ಹೇಳಿದ್ಮೇಲೆ ಒಂದು ಕಚೇರಿ ಇದ್ದೇ ಇರುತ್ತೆ, ಅಥವಾ ಅದರದೊಂದು ಸ್ಥಳ ಅಂತ ಇರುತ್ತೆ. ಆರ್ ಎಸ್ ಎಸ್ಗೆ ಸ್ವಲ್ಪ ಜಾಸ್ತಿ ಸ್ಥಳನೇ ಇರಬಹುದು. ಹೀಗಿದ್ದಾಗ ಆ ಚೌಕಟ್ಟಿನ ಒಳಗಡೆನೆ ನಿಮ್ಮ ಚಟುವಟಿಕೆ, ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ತೀರೋ, ಅಲ್ಲಿ ನಾಟಕ ಮಾಡ್ತೀರೋ, ಹಾಡು ಹೇಳಿಸ್ತೀರೋ, ಅಥವಾ ಒಂದು ಪ್ರವಚನಗಳಿರುತ್ತೋ, ಉಪದೇಶ ಇರುತ್ತೋ, ಅಥವಾ ವ್ಯಾಯಾಮ ಇರುತ್ತೋ, ನಿಮ್ಮ ಒಂದು ಲಿಮಿಟೇಷನಲ್ಲಿ ಪ್ರಿಮೈಸಸ್ಸಲ್ಲಿ ನೀವು ಮಾಡ್ಕೊಳ್ಳಿ. ಈ ಆಚೆ ಬರೋದೇನಕ್ಕೆ? ತುಂಬ ಜನ ನೋಡಲಿ ಇದನ್ನು, ಅದರಿಂದ ಆರ್ ಎಸ್ ಎಸ್ನ ಸಂದೇಶಗಳು ಇನ್ನೂ ಆಕರ್ಷಿತವಾಗಲಿ ಜನಗಳಿಗೆ, ಅವರು ಬಂದು ಜಾಯ್ನ್ ಆಗಲಿ. ಈ ಪರ್ಪಸ್ ಇಟ್ಕೊಂಡು ಪಬ್ಲಿಕ್ ಪ್ಲೇಸಿಗೆ ಬರೋದಾ ನೀವು, ಅಥವಾ ಪಬ್ಲಿಕ್ ಪ್ಲೇಸ್ಗೆ ಮೊದಲಿಂದನೂ ಬರ್ತಾ ಇದ್ದೀರಾ ನೀವು ಅಂತ?
ಆರ್ ಎಸ್ ಎಸ್ಗೆ ಪಬ್ಲಿಸಿಟಿ ಅವಶ್ಯಕತೆ ಇಲ್ಲ ಸರ್.
ಓಕೆ,
ಆರ್ ಎಸ್ ಎಸ್ಗೆ ಪಬ್ಲಿಸಿಟಿ ಯಾವತ್ತಿಗೂ ಅವಶ್ಯಕತೆ ಇಲ್ಲ, ಹಿಂದೆನೂ ಇದ್ದಿಲ್ಲ, ಇವತ್ತೂ ಇಲ್ಲ, ನಾಳೆನೂ ಅದಕ್ಕೆ ಬೇಕಾಗಿಲ್ಲ.
ಹ್ಞೂ
ನಾವು ನಮ್ಮ ಸೇವಾ ಚಟುವಟಿಕೆಯಿಂದ ಜನರ ಮನಸ್ಸನ್ನು ಗೆಲ್ತೀವಿ ಹೊರತು ನಾವು ಪಬ್ಲಿಸಿಟಿಯಿಂದ ಮಾಡುವಂಥದ್ದು ಅವಶ್ಯಕತೆ ಇಲ್ಲ. ಇದು ಸಂಘದ ನೂರನೇ ವರ್ಷ ಜನ್ಮ ಶತಾಬ್ದಿ ಅಂದಾಗ ಪ್ರತಿ ವರ್ಷನೂ ವಿಜಯದಶಮಿ ದಿನ ಆ ಒಂದು ಇದ್ರಲ್ಲಿ ಪಥಸಂಚಲನ ನಡೆಯುವಂಥದ್ದು ಸ್ವಾಭಾವಿಕ. ಅದು ಮುಂದಿನ ಹಿಂದಿನ ನಡ್ಕೊಂಡ್ ಬಂದಿರುವಂಥದ್ದು. ಅದೇ ರೀತಿಗೆ ನೂರು ವರ್ಷದ ಇದ್ರಲ್ಲಿ ಪಥಸಂಚಲನ ಆಗಿರುವಂಥದ್ದು. ಅದರಲ್ಲಿ ಏನು ವಿಶೇಷತೆ ಏನಿಲ್ಲ ಸರ್. ಅದಲ್ಲಿ ಇದು ನಡ್ ಇದು ಅವಾಗಿಂದ ನಡ್ಕೊಂಡ್ ಬಂದಿದಂಥದ್ದು ಸರ್.
ಓಕೆ,
ಆ ಥರ ಚಟುವಟಿಕೆ ಇದ್ದಾಗ ನಾನು ಪದೇ ನೀವು ಹಲವಾರು ಹಲವಾರು ಸರಿ ಉಲ್ಲೇಖ ಮಾಡಿದ್ದೀರಾ, ಪಥ ರಿಪಬ್ಲಿಕ್ ಡೇ ಪಥಸಂಚಲನಕ್ಕೆ ಆರ್ ಎಸ್ ಎಸ್ ನ ಯಾಕೆ ಕರೆದಿದಂಥದ್ದು, ಮತ್ತೆ ಎಮರ್ಜೆನ್ಸಿ ಪೀರಿಯಡ್ ನಲ್ಲಿ ಸಂಘ ಪ್ಲೇ ಮಾಡಿದಂಥ ರೋಲ್ ಯಾವುದು, ಅದಾದ್ಮೇಲೆ ಬಂದಂತ ಗೌರ್ಮೆಂಟ್ ಯಾಕೆ, ಜನ ಯಾಕೆ ಜನ ಯಾಕೆ ಇದು ಮಾಡಿದ್ರು, ಕಾಂಗ್ರೆಸ್ ವಿರುದ್ಧ ಇದು ಮಾಡಿದ್ರು, ಇದೆಲ್ಲನೂ ಇದೆ ಸರ್.
ಹ್ಞೂ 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 ಹ್ಞೂ
ಸರ್ ಮೂರ್ ಸಲನೂ ನಿಷೇಧಕ್ಕೆ ಒಳಗಾದ ಮೇಲೆ ಅಲ್ಲಿ ಏನು ಇದು ಜಜ್ಮೆಂಟ್ಸ್ ಬಂತು ಅಂತನೂ ಅದ್ರ ನೋ ಅನ್ಲಾಫುಲ್ ಆಕ್ಟಿವಿಟೀಸ್ ಅಲ್ವಾ ಸರ್ ಅದಲ್ಲಿ?
ಹ್ಞೂ ಸರ್ದಾರ್ ವಲ್ಲಭಾಯ್ ಪಟೇಲ್ ಕಾಲಿಗೆ ಬಿದ್ದು ಬಿಟ್ರು ಇವರು ಹೋಗಿ ಆರ್ ಎಸ್ ಎಸ್ನವರು ಅಂತ priyank kharge ಮಾತಾಡಿದ್ದು. ಕಾಲಿಗೆ ಬಿದ್ದು ಉಳಿಸ್ಕೊಂಡ್ರು ಸಂಘವನ್ನ, ಪಟೇಲ್ರ ಕಾಲಿಗೆ ಬಿದ್ದರು ಇವರು.
ಪಾಪ ಅವರು ಅದು ಕೋರ್ಟ್ ಜಜ್ಮೆಂಟ್ ಅನ್ಸುತ್ತೆ, ಓದ್ಲಿ ಓದ್ಲಿ ಸರ್, ಅದಲ್ಲಿ ಓದ್ಬೇಕಾಗತ್ತೆ ಪಾಪ ಸರ್. ಒಂದು ಒಂದೇನು ಗೊತ್ತಾ ಸರ್, ಆ ಒಂದು ಇಲಾಖೆಗೆ ಪಾಪ ನ್ಯಾಯ ಒದಗಿಸಕ್ಕಾಗಲ್ಲ. I T B T, Panchayat Raj last ಎರಡೂವರೆ ವರ್ಷದಿಂದ ಒಂದು ಕಾಲ ಹಣಿ ಕೆಲಸ ಮಾಡಿಲ್ಲ, ತನ್ನ ಇಲಾಖೆ ಏನಂತ ಗೊತ್ತಿಲ್ಲ. ಕಲಬುರಗಿ ಬಗ್ಗೆ ಸರ್, ಆರ್ ಎಸ್ ಎಸ್ ಬಗ್ಗೆ ಮಾತಾಡೋದು ಇರಲಿ ಪಕ್ಕಕ್ಕಿರೋಣ ಸರ್. ಕಲಬುರಗಿ ಬಗ್ಗೆ ಶಿಕ್ಷಣದಲ್ಲಿ ನೀವು ವರ್ಷದಿಂದ ತಗೊಳ್ಳಿ, ಈ ಅಪ್ಪ ಮಗ ಇಬ್ರು ಸೇರ್ಕೊಂಡು ಮಾಡ್ತಾ ಇರೋದು ಲಿಸ್ಟ್ ಅಲ್ಲಿ ಮೂವತ್ತು ಜಿಲ್ಲೆ ಲಿಸ್ಟ್ ಅಲ್ಲಿ ಇಲ್ಲ ಕೊನೆಯಲ್ಲಿ ಇರುತ್ತೆ, ಇಲ್ಲ ಕೊನೆ ಲಾಸ್ಟ್ ಇರುತ್ತೆ.
ಹ್ಮ್
ಕೊನೆಯಲ್ಲಿ ಇದನ್ನ ಮೊದಲು ಮಾತಾಡಿ ಅವ್ರಿಗೆ. ಅವ್ರಿಗೆ I T B T I T B T full form ಗೊತ್ತಾಯ್ತಾ ಗೊತ್ತಿಲ್ಲ ಗೊತ್ತಿಲ್ಲ. ಇವ್ರು ಆರ್ ಎಸ್ ಎಸ್ ಬಗ್ಗೆ
ನಿಮ್ಮ ಸರ್ಕಾರ ಇದ್ದ ಕಲಬುರಗಿ ಫಸ್ಟ್ ಇತ್ತಾ ಎಜುಕೇಶನಲ್ಲಿ? ನಿಮ್ಮ ಸರ್ಕಾರ ಇದ್ದಾಗ ಫಸ್ಟ್ ಇತ್ತು ಎಜುಕೇಶನಲ್ಲಿ?
ಸರ್ ಎಂಟೊಂಬತ್ತು ಬಾರಿ ಗೆದ್ದಂತವ್ರು ಇವರು. ಅವ್ರ ತಂದೆ ಅಧಿಕಾರದಲ್ಲಿ ಇದ್ದವರು ತೊಂಬ ಎಪ್ಪತ್ತೆರಡರಿಂದನೂ ಯಾರಿದ್ದವರು ಏನಂತ ನೀವು ಕಲಬುರಗಿ ಜಿಲ್ಲೆಗೆ ಮತ್ತೆ ಆ ಒಂದು ಕ್ಷೇತ್ರಕ್ಕೆ ಚಿತ್ತಾಪುರ ಆಗ್ಬೋದು
ಹ್ಞೂ ಓಕೆ, ಹ್ಞೂ ಓ ಅಲ್ಲ, ಎಕ್ಸಾಮ್ ಎಕ್ಸಾಮ್ ಮಲ್ಲಿಕಾರ್ಜುನ್ ಖರ್ಗೆ priyank kharge ಬರೆಯಲ್ವಲ್ರಿ?
ಸರ್. ಅದು ಇಂಪ್ರೂವ್ಮೆಂಟ್ ಏನ್ ಮಾಡಿದ್ರೆ ಸರ್ ನೀವು?
ಹುಡುಗರು ತಾನೇ ಬರೆಯೋದು ಎಕ್ಸಾಮ್ನ.
What have you done for the improvement ಆ ಜಿಲ್ಲೆಗೆ? ಆ ಜಿಲ್ಲೆಯ ಜನ ಇವತ್ತು ಇಂದ ಇದು ಮಾಡಿದಾರಲ್ಲ.
ಈಗ ಸಿದ್ ಸಿದ್ ಈಗ ಸಿದ್ದರಾಮಯ್ಯನವರು ಬೊಮ್ಮಾಯಿ ಅವರು ಎಕ್ಸಾಮ್ ಬರೆಯೋಕ್ಕಾಗುತ್ತೆ ಅಂದರೆ ಅವ್ರ ಪರವಾಗಿ?
ಆಗ ಹಾಗಾದ್ರೆ ನಿಮ್ಗೆ ಕಲಬುರಗಿನಲ್ಲಿ ಇ ಎಸ್ ಐ ಹಾಸ್ಪಿಟಲ್ ಕರೆದು ಕಟ್ಬಿಟ್ಟು ಅದ್ರ ಮೇಲಿಂದ ನೋಡಿದಾಗ, ಡ್ರೋನ್ ಇಂದ ನೋಡಿದಾಗ ಖರ್ಗೆ ಅಂತ ಬರುವಂತದಕ್ಕೆ ನಿಮ್ಗೆ ಜ್ಞಾನ ಇದೆಯಾ?
ಓಕೆ, ಶಿವಮೊಗ್ಗ ಏರ್ಪೋರ್ಟಲ್ಲಿ ಕಮಲದ ಶೇಪಲ್ಲಿ ಮಾಡಿಬಿಟ್ಟಾಗ ನಿಮಗೆ ನಾನು ಆಯ್ತಾ?
ಜ್ಞಾನ ಇದೆಯಾ ನಿಮ್ಗೆ ಅದಕ್ಕೆ
ಶಿವಮೊಗ್ಗ ಏರ್ಪೋರ್ಟ್ ಮೇಲಿಂದ ನೋಡಿದ್ರೆ ಕಮಲದ ಥರ ಕಾಣಿಸುತ್ತಲ್ಲ.
ಸರ್? ವ್ಯಕ್ತಿ ವ್ಯಕ್ತಿ ಹೆಸರಿಗೂ ವ್ಯಕ್ತಿ ಹೆಸರಿಗೆ ವ್ಯಕ್ತಿ ಹೆಸರಿಗೆ ಸರ್, ಜನರ ದುಡ್ಡು ಸರ್ ಅದು.
ಶಿವಮೊಗ್ಗ ಏರ್ಪೋರ್ಟು ಪಕ್ಷ ಚಿಹ್ನೆ ಮಾಡ್ಬೋದಾ? ಪಕ್ಷ ಧ್ವಜ ಮಾಡಬೇಕಾಗಿತ್ತು ನೀವು, ನ್ಯಾಷನಲ್ ಫ್ಲಾಗ್ ಮಾಡಬೇಕಾಗಿತ್ತು.
ಜನರ ದುಡ್ಡನ್ನ ವ್ಯಕ್ತಿ ಹೆಸರಿಗೆ ಹೆಂಗ್ ಮಾಡ್ತೀರಾ ಸರ್ ನೀವು?
ಜನರ ದುಡ್ಡು ತಾನೇ ಏರ್ಪೋರ್ಟ್ ಮಾಡಿದ್ ನೀವು. ಏನು ಏನು ಯಡಿಯೂರಪ್ಪನವ್ರ ಖಾಸಗಿ ಏರ್ಪೋರ್ಟ್ ಏನ್ರಿ ಅದು?
ಜನರ ಖರ್ಗೆ ಖರ್ಗೆ ಅಂತ ಖರ್ಗೆ ಅಂತ ಯಾಕೆ ಮಾಡಿದ್ರು?
ಶಿವಮೊಗ್ಗದ್ದು ಪ್ರೈವೇಟ್ ಏರ್ಪೋರ್ಟ್ ಅದು ಯಾವುದು?
ಖರ್ಗೆ ಅಂತ ಮಾಡಿ ಕಲಬುರ್ಗಿದು ಸರ್ ಅದು ಸರ್.
ಸರಿ ರೀ, ಅವ್ರು ಮಾಡಿದ ತಪ್ಪಲ್ಲ, ನೀವು ಮಾಡಿರೋದು ತಪ್ಪೆ. ಕಮಲದ ಆಕಾರದಲ್ಲಿ ಶಿವಮೊಗ್ಗ ಏರ್ಪೋರ್ಟ್ ಇದೆ, ಡ್ರೋನ್ ಇಂದ ಅದ್ಭುತ ಕಾಣುತ್ತೆ. ಯಾರೀ ಮಾಡಿದ್ದು ಅದನ್ನ?
ವ್ಯಕ್ತಿ ಹೆಸರಿನಲ್ಲಿ ವ್ಯಕ್ತಿ ಹೆಸರಿನಲ್ಲಿ ಖರ್ಗೆ ಹೆಸರಿನಲ್ಲಿ ಅದ್ಯಾಕೆ ನೀವು ಕ್ವಶನ್ ಮಾಡಲ್ಲ ಸರ್?
ಯಾರು? ಯಾವ್ದನ್ನ?
ಇವತ್ತು ಕಲಬುರಗಿನಲ್ಲಿ ಯಾವ್ದು ಎಜುಕೇಶನ್ಸ್ ತಗೋಬಹುದು, ಯಾವ್ದಾದ್ರು ತಗೋಬಹುದು.
ಹಾಂ, Okay.
It index is last.
Narendra Modi ಕ್ರೀಡಾಂಗಣ, ನರೇಂದ್ರ ಮೋದಿ ಕ್ರೀಡಾಂಗಣ ಯಾರು ಮಾಡಿದವರು?
ದೇಶದಲ್ಲಿ ಸಾವಿರಾರು ಗಾಂಧಿ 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 ಅಂತ ಇರುತ್ತಲ್ರಿ, ಒಂದೇ ಒಂದು Sir, ಒಂದ್ ಸರ್
What's the difference what is the difference between Congress and you then? ನೀವು ಯೂನಿಕ್ ಆಗಿ ನಿಂತ್ಕೋಬೇಕಾಗಿತ್ತೀರಿ ಹಂಗಾದ್ರೆ. ಒಳ್ಳೆ ಕತೆ ಆಯ್ತಲ್ಲ, ಅವ್ರು ಮಾಡಿದ್ದಾರೆ, ನಾನು ಮಾಡ್ತಿಲ್ಲ ಹೇಳ್ಬೇಕಾಗಿತ್ತು.
ಸಾವಿರ ಗಾಂಧಿ ಸಾವಿರ ಗಾಂಧಿ ಏರ್ಪೋರ್ಟು, ಸಾವಿರಾರು ಇನ್ಸ್ಟಿಟ್ಯೂಷನ್ಸ್ಗಳು, ಆ ಪ್ರಶಸ್ತಿನ ಅವ್ರ ಹೆಸರಿನಲ್ಲೇ, ಖೇಲ್ ರತ್ನ ಪ್ರಶಸ್ತಿನ ಅವ್ರ ಹೆಸರಲ್ಲೇ.
ಹಾಂ, ಓಕೆ, ಹ್ಞೂ ಹ್ಞೂ ಸರಿ ಇಲ್ಲ ಅವರು, ಸರಿ ಇಲ್ಲ, ಸರಿ ಇಲ್ಲ, ಸರಿ ಇಲ್ಲ ಅವರು, ಅವ್ರು ಸರಿ ಇಲ್ಲ, ನೀವು ಸರಿ ಮಾಡಿದ್ರಾ?
ಏನ್ ಅರವತ್ತೈದು ವರ್ಷದಿಂದನು ಅವ್ರ ಹೆಸರು ಅವರೇ ಭಾರತ ರತ್ನ ಕೊಟ್ಕೊಂಡ್ರು. ಒಂದು ಗುಜರಾತ್ ಸರ್ಕಾರ ಒಬ್ಬ ಪ್ರಧಾನಿ ಮಂತ್ರಿ ತನ್ನ ದೇಶ ತನ್ನ ರಾಜ್ಯದ ಪ್ರಧಾನಮಂತ್ರಿ ಇದಕ್ಕೆ ಇದಕ್ಕೆ ಪ್ರಜಾ ಅಂತ ಕೊಟ್ಟಿರೋಂಥದ್ದು
ಹಾಂ ಹಾಂ ಪ್ರಧಾನಮಂತ್ರಿ ಕ್ರೀಡಾಂಗಣ ಅಂತ ಮಾಡ್ರಿ, ಪ್ರಧಾನಮಂತ್ರಿ ಕ್ರೀಡಾಂಗಣ ಅಂತ ಮಾಡಿ, ಮೋದಿ ಕ್ರೀಡಾಂಗಣ ಅಂತ ಯಾಕೆ ಮಾಡಿದ್ರಿ?
ಸರ್. ನಮ್ಮ ಎಲ್ಲ ಯೋಜನೆಗಳನ್ನು ಪಿ ಎಂ ಅಂತಾನೆ ಸ್ಟಾರ್ಟ್ ಆಗುವಂಥದ್ದು, ರಾಜೀವ್ ಗಾಂಧಿ ಅಂತ ಸ್ಟಾರ್ಟ್ ಆಗಲ್ಲ, ಇಂದಿರಾ ಗಾಂಧಿ ಅಂತ ಸ್ಟಾರ್ಟ್ ಆಗಲ್ಲ, ಪಿ ಎಂ ಸಡಕ್ ಯೋಜನೆ ಅಂತಾನೆ ಬರುವಂಥದ್ದು, ಪಿ ಎಂ ಆರೋಗ್ಯ ಭಾಗ್ಯ ಅಂತ ಹೇಳೋಕಂಥದ್ದು ಸರ್.
ಸರಿ, ಅಲ್ಲಿ ಮೋದಿ ಕ್ರೀಡಾಂಗಣ ಅಂತ ಮಾಡಿದ್ರಲ್ರಿ. ಅಲ್ಲ ರೀ, ಮೋದಿ ಕ್ರೀಡಾಂಗಣ ಮಾಡಿದ್ ನಿಜ ತಾನೆ? ಫೈನ್ ಫೈನ್, ನನ್ನ ಪಾಯಿಂಟ್ ಇಲ್ಲಿ ಈಗ ನಾನು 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 ಕಶ್ ಕಶ್ಯಪ್ ಅವರೇ, ಕಶ್ಯಪ್ ಕಶ್ಯಪ್ ಅವರೇ ನೋಡಿ, ಶಿವಮೊಗ್ಗ ಶಿವಮೊಗ್ಗ ಏರ್ಪೋರ್ಟ್ ನೋಡ್ಕೊಂಬಿಟ್ರಪ್ಪ, ಶಿವಮೊಗ್ಗ ಏರ್ಪೋರ್ಟ್
ನನ್ನ ಪಾಯಿಂಟ್ ಕರೆಕ್ಟ್ ಇದೆ ಸರ್. ಅಲ್ಲಿ ಪ್ರೈಮ್ ಮಿನಿಸ್ಟರ್ ಯೋಜನೆ ಅಂತಾನೆ ಇರುವಂತದ್ದು, ಯಾವ ರಾಜೀವ್ ಗಾಂಧಿ ಯೋಜನೆ ಅಂತ ಇಲ್ಲ
ನೋಡಿ, ಮಲ್ಲಿಕಾರ್ಜುನ ಖರ್ಗೆ ಅವರ ಆರ್ಟಿಕಲ್, ಒಂದು ನಿಮಿಷ
ಇದು. ಹಾಂ ಹ್ಞೂ ನಾನೀಗ ನನ್ನ ಪ್ರಶ್ನೆ ಕೇಳಿಲ್ಲ ನಿಮಗೆ. ನಂದೇನು ಗೊತ್ತಾ ಪಾಯಿಂಟ್ ಇಲ್ಲಿ, ಆರ್ ಎಸ್ ಎಸ್ ಅಂದರೆ ಭಯ ಏನ್ರಿ ನಿಮಗೆ? ಹಿಂದುತ್ವ ಏನೋ ಜಾಗೃತಿ ಮೂಡಿಸ್ತಾರೆ, ಎಲ್ಲ ಒಂದು ಒಗ್ಗೂಡಿಸ್ಬಿಡ್ತಾರೆ, ಹಿಂದುತ್ವದ ಆಧಾರದ ಮೇಲೆ ಅವ್ರಿಗೆ ಜಾಸ್ತಿ ಓಟ್ ಬಂದುಬಿಡ್ತವೆ, ಅದನ್ನು ಕೌಂಟ್ರ್ ಮಾಡೋಕ್ಕೆ ಏನೂ ಇಲ್ಲ ಅಂತೇಳಿ ಆರ್ ಎಸ್ ಎಸ್ ಅಂತ ಜಪ ಮಾಡೋದ ನೀವು ಯಾವಾಗಲೂ? ಪ್ರಾ ಇದು ನಾನು ಪ ಪೂರ್ತಿ ಪ್ರಾಕ್ಟಿಕಲಿ ಕ್ವಶನ್ ಕೇಳ್ತಾ ಇದ್ದೀನಿ.
ನೋಡಿ
ಆರ್ ಎಸ್ ಎಸ್ನ ಸಂಘಟನೆಯ ಬಗ್ಗೆ, ಜಾಗೃತಿಯ ಬಗ್ಗೆ, ಅವರು ಮತದಾನಕ್ಕೆ ಅಂತ ಮಾಡ್ತಾರೋ, ಪಕ್ಷದ ಒಂದು ಆ ಚಟುವಟಿಕೆಗಳಲ್ಲಿ ಇನ್ವಾಲ್ವ್ ಆಗ್ತಾರೋ, ಒಂದು ಸಂಘಟನೆ ಹಿಂದುತ್ವ ಎನ್ನುವುದರ ಆಧಾರದ ಮೇಲೆ ಅವ್ರಿಗೆ ಓಟ್ ಬಂದುಬಿಡುತ್ತೆ, ಇದು ಹೆಂಗಾದ್ರೂ ಮಾಡಿ ಕೌಂಟ್ರ್ ಮಾಡಬೇಕು ಅಂತೇಳಿ ಆರ್ ಎಸ್ ಎಸ್ ಬಗ್ಗೆ ನೀವು ಮಾತಾಡೋದಾ ಹಗಲು ರಾತ್ರಿ?
ನೋಡಿ ನೋಡಿ ಅವರು ಬರೀ ಜಪ ಮಾಡ್ತಾರೆ.
ಹ್ಞೂ
ರಿಯಲ್ ಹಿಂದುತ್ವ, ಹಿಂದೂಯಿಸಮ್ ಫಾಲೋ ಮಾಡೋದು ನಾವು.
ಓಕೆ
ಎಷ್ಟು ಜ ದೇವಸ್ಥಾನಗಳನ್ನ ಜೀರ್ಣೋದ್ಧಾರ ಮಾಡಿದ್ದಾರೆ ಇದೇ ಬಿ ಜೆ ಪಿ ನಾಯಕರು. ಎಲ್ಲಿ ಇವತ್ತು ಕೊಡ್ತೀನಿ ನಾನು, ಸ್ವಂತ ದುಡ್ಡಿನಲ್ಲಿ ನಮ್ಮ ಸಿದ್ದರಾಮಯ್ಯನವರು ಅವರ ಊರಿನಲ್ಲಿ ಶ್ರೀರಾಮನ ದೇವಸ್ಥಾನವನ್ನು ಕಟ್ಟಿದ್ದಾರೆ.
ಓಕೆ ಹ್ಞೂ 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 ಹ್ಞೂ
ಅವ್ರಿಗೆ ಬಂದಿದ್ದ ಏನಪ್ಪ ಉಡುಗೊರೆಯಲ್ಲಿ ಮಹದೇಶ್ವರದ ಬೆಟ್ಟಕ್ಕೆ ಒಂದು ಬೆಳ್ಳಿ ರಥವನ್ನು ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಹೇಳಕ್ ಹೋದ್ರೆ ನೂರಾರು ಲಿಸ್ಟ್ ಕೊಟ್ಟು ಕೊಟ್ಕೊಡ್ತೀನಿ.
ಹ್ಞೂ
ಸರ್.
ನಮ್ಮ ಒಂದ್ ನಿಮಿಷ ಒಂದ್
ನಮ್ಮೂರಲ್ಲಿ ನಾವು ನಮ್ಮ
ಹ್ಞೂ
ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ದೇವಸ್ಥಾನದಲ್ಲಿ ಇದು ಮಾಡಿದ್ವಿ
ಆಯ್ತು, ಇರಿ ಇರಿ
ಒಂದ್ ನಿಮಿಷ
ಸರ್.
ಇರಿ, ಬರಲಿ.
ನೋಡಿ,
ಹಾಂ,
ಮುಖ್ಯಮಂತ್ರಿ ಮಾಡೋದೇನ್ರಿ
ಒಂದ್ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಎಷ್ಟು ದೇವಸ್ಥಾನಗಳನ್ನ ಜೀರ್ಣೋದ್ಧಾರ ಮಾಡಿದ್ದಾರೆ, ಎಷ್ಟು ದೇವಸ್ಥಾನ ಮಠ ಮಂದಿರಗಳಿಗೆ ಕಾಯಕಲ್ಪ ಕೊಟ್ಟಿದ್ದಾರೆ, ಏನೇನು ಮಾಡಿದೆ.
ಆಯ್ತು ಇರಿ, ಹಾಂ ಹಾಂ ಓಕೆ, ಆಯ್ತಿದು. ಹಾಂ ಹ್ಞೂ ಹ್ಞೂ
ಬರೀ ಡೋಂಗಿ ತರದ ಹಿಂದುತ್ವವಾದ ಬೇಡ.
ಹ್ಞೂ
ರಿಯಲ್ ಹಿಂದೂಯಿಸಮ್ನ ಫಾಲೋ ಮಾಡ್ತೀಯಾರಾ?
ಹ್ಞೂ ಹ್ಞೂ
ಇಲ್ಲ ಇಲ್ಲ. ಯಾರು ಆರ್ ಎಸ್ ಎಸ್ ಅವರು, ಬಿ ಜೆ ಪಿ ಅವರು, ಇವರು ಒಟ್ಟಿಗೆ ತಗೊಂಡು ಅಲ್ಲಲ್ಲ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಲಕ್ಷ್ಮಿ ರಮಾಕಾಂತ್ ಅವರೇ, ಇವರು ಸರ್ವೇ ಜನ ನೋಡಿ ನೋಡಿ ಸರ್ವೇ ಜನ ಸುಖಿನೋ ಭವಂತು ಅನ್ನೋರಲ್ಲ, ಬರೀ ಒಂದು ಜನಾಂಗದ ಒಂದು ಕೋಮಿನ ಜನನ್ನ ಟಾರ್ಗೆಟ್ ಮಾಡಿಕೊಂಡು ನೂರು ವರ್ಷದಿಂದ ಬಂದಿದ್ದಾರೆ.
ನೆಗ್ಲೆಕ್ಟ್ ಮಾಡಿಬಿಡಿ ಅವರನ್ನು ಕಶ್ಯಪ್, ನೆಗ್ಲೆಕ್ಟ್ ಮಾಡಿಬಿಡಿ. ನೀವು ಕನ್ಸಿಡರ್ ಯಾಕೆ ಇದ್ದೀರಿ ಅವ್ರನ್ನ. ಹ್ಮ್ ಹ್ಮ್ ನೀವು ಒಂದು ಕೋಮನ್ ಮೆಚ್ಚಿಸ್ಕೊಂಡು ಒಂದು ಕೋಮನ್ನ ಓಲೈಸ್ಕೊಂಡು, ಈಗ ಒಬ್ಬರದು ತುಷ್ಟೀಕರಣ, ಒಬ್ಬರದು ತುಚ್ಛೀಕರಣನ ನಿಮ್ದು?
ಪಿಕ್ ಅಂಡ್ ಚೂಸ್ ಮಾಡ್ತೀಯಾರ ಇವರು. ನೋಡಿ, ನಮ್ಗೆ ಎಲ್ಲಾ ಕೋಮಿನವರು ಬೇಕು. ಆ ನೋಡಿ, ನೀವು ಒಂದು ನೋಡಿ, ಅಲ್ಲಲ್ಲ ನೋಡಿ, ಹಿಂದುತ್ವ ಹಿಂದುತ್ವ ನೋಡಿ, ಹಿಂದುತ್ವ ಹಿಂದುತ್ವ ಅಂತಾರಲ್ಲ ರಮಾಕಾಂತ್ ಅವರೇ, ಒಂದ್ ನಿಮಿಷ ಒಂದ್ ನಿಮಿಷ
ಅವ್ರ ತುಚ್ಛೀಕರಣ, ನಿಮ್ ತುಷ್ಟೀಕರಣ ನಿಮ್ದು. ಬಾಯ್ ಬ್ರದರ್, ನೀವ್ ಹೇಳೋದು. ಇಬ್ರು ಅದನ್ನೇ ಮಾಡ್ತಿರೋದ್ರಿ ನೀವು. ಒಬ್ರು ಹೇಟ್ ಮಾಡ್ತಾರೆ, ಒಬ್ರು ಲವ್ ಮಾಡ್ತಾ ಇದ್ದೀರಿ.
ನೋಡಿ, ನಾವು ನಿಜವಾದ ಹಿಂದುತ್ವ ಪಾಲನೆ ಮಾಡ್ತೀವಿ.
ಹಾ
ನಮ್ಮ ಸರ್ಕಾರ, ಒಂದ್ ನಿಮಿಷ ಒಂದು ಉದಾಹರಣೆ ಕೊಟ್ಬಿಡ್ತೀನಿ ರಮಾಕಾಂತ್ ಅವರೇ.
ಹ್ಮ್
ಬಿಜೆಪಿ ಸರ್ಕಾರ ಅವಧಿಯಲ್ಲಿ
ಹ್ಮ್
ನಾನು ರಿಪ್ಲೈ ಸರ್.
ಈ ಮುಜ್ ಒಂದ್ ನಿಮಿಷ ಒಂದ್ ನಿಮಿಷ ಮುಜರಾಯಿ ದೇವಸ್ಥಾನದ
ಮಾಡಿ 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 ಮಾಡಿ
ಹ್ಮ್
ಅರ್ಚಕರ ತಸ್ತಿಕ್ ಹಣ ಸ್ಯಾಲ್ರಿ ಇನ್ಕ್ರೀಸ್ ಆಗಿ ಇನ್ಕ್ರೀಸ್ ಆಗಿರ್ಲಿಲ್ಲ ಸರ್, ಇನ್ಕ್ರೀಸ್ ಆಗಿರ್ಲಿಲ್ಲ ಸರ್.
ಹೋಲ್ಡ್ ಆಗಿತ್ತು, ಈ ಕರೆಕ್ಟ್ ಆಗಿರ್ಲಿಲ್ಲ. ಹ್ಮ್ ಆಗಮ ಸರ್ಟಿಫಿಕೇಟ್ ಕೊಟ್ಟಿರ್ಲಿಲ್ಲ ಅವರು.
ಅಲ್ಲ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಹೇಳ್ಬಿಡ್ತೀನಿ.
ಹಾ, ಆಗಮ ಸರ್ಟಿಫಿಕೇಟ್ ಕೊಟ್ಟಿರಲಿಲ್ಲ ಬಿಡಿ. ಹಾ,
ತಸ್ತಿಕ್ ಹಣ ಬಿಜೆಪಿ ಸರ್ಕಾರ ಅವಧಿಯಲ್ಲಿ ಅರ್ಚಕರ ಸಂಬಳ ಇನ್ ಇದು ಇನ್ಕ್ರೀಸ್ ಆಗಿರ್ಲಿಲ್ಲ.
ನಲ್ವತ್ತು ಸಾವಿರ ಎಕರೆ ವಶಪಡಿಸ್ಕೊಂಡಿದ್ದೀರಿ ವಾಪಸ್ಸು, ಅದು ಆಯ್ತು.
ಅಲ್ಲಲ್ಲ ಒಂದ್ ನಿಮಿಷ ಒಂದ್ ನಿಮಿಷ ಹೇಳಿ ಹೇಳ್ಬಿಡ್ತೀನಿ.
ಹಾ
ನಮ್ಮ ಸರ್ಕಾರ ಬಂದ ಮೇಲೆ ಅರ್ಚಕರ ಸಂಬಳ ಜಾಸ್ತಿ ಮಾಡಿದ್ವಿ ಸರ್. ನಮ್ಮ ಬದ್ಧತೆ ಇದು, ನಾವು ಅವರ ಪರವಾಗಿ ನಿಂತ್ಕೋತೀವಿ.
ಹ್ಮ್ ಹ್ಮ್
ಬ್ರಾಹ್ಮಣರ ಅಭಿವೃದ್ಧಿ ನಿಗಮ ಸ್ಥಾಪನೆ ಮಾಡಿರೋದು ಇದೇ ಕಾಂಗ್ರೆಸ್ ಸರ್ಕಾರ, ದಿನೇಶ್ ಗುಂಡೂರಾವ್, ಸಿದ್ದರಾಮಯ್ಯ.
ಹ್ಮ್ ಹ್ಮ್
ಎದೆ ತಟ್ಟಿ ಹೇಳುತ್ತೇನೆ ನಾನು, ಇದು ನಮ್ಮ ರಿಯಲ್ ಹಿಂದುತ್ವ. ಅವ್ರದ್ದು ಡೋಂಗಿತನದ ಹಿಂದುತ್ವ.
ಹ್ಮ್
ಒಂದು ಕೋಮಿನ ಜನರನ್ನ ದ್ವೇಷ ಮಾಡ್ತಾರೆ, ಒಂದು ಕೋಮಿನ ಜನರನ್ನ ದೂರ ಇಡ್ತಾರೆ. ದಲಿತರ ಜೊತೆಗೆ ಯಾವ ತರ ಸಾಪಂಕ್ತಿ ಭೋಜನ ಊಟ ಮಾಡಿದಾರ?
ಹ್ಮ್
ಇವತ್ತೇ ಕಟೀಲ್ ಅವರು ಎಲೆಕ್ಷನ್ ಟೈಮಲ್ಲಿ ಒಂದ್ ನಿಮಿಷ ಒಂದ್
ಪೇಜಾವರ ಶ್ರೀಗಳು ಮಾಡಿದಾರ್ರಿ, ಅರ್ಥ
ಹ್ಮ್ ಹ್ಮ್
ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಕಟೀಲ್ ಅವರು ಯಾರು ದಲಿತರ ಮನೆಗೆ ಹೋದಾಗ
ಅರ್ಥ ಮಾಡ್ಕೋಬೇಕ್ರಿ. ಹ್ಮ್
ಹ್ಮ್
ಪಾರ್ಸಲ್ ಅಲ್ಲಿ ಊಟ ಕಟ್ಟಿಸ್ಕೊಂಡು ಹೋಗಿದ್ರು.
ನೀವು ನೋಡಿದ್ರಾ?
ಹ್ಮ್ ಹ್ಮ್ ಹ್ಮ್
ಹಾ ಹೌದು ಸ್ವಾಮಿ, ಮಾಧ್ಯಮದವರು ಹೇಳಿದಾರೆ
ನೀವು ನೋಡಿದ್ರಾ? ಏನೋ
ಹ್ಮ್ ಹ್ಮ್
ಹೌದು.
ನೋಡಿದ್ರ ಹೇಳ್ತೀರಲ್ರಿ.
ಹ್ಮ್ ಹ್ಮ್ ಹ್ಮ್
ಹ್ಮ್
ಇದೇ ಕಟೀಲ್ ಅವರು ಯಾವ್ದೋ ದಲಿತರ ಮನೆಗೆ ಹೋದಾಗ ಪಾರ್ಸಲ್ ಅಲ್ಲಿ ಯಡಿಯೂರಪ್ಪನವ್ರು ಇಲ್ಲೇ ಶ್ರೀರಾಮ್ಪುರದಲ್ಲಿ, ಹೌದು ಆಬ್ವಿಯಸ್ಲಿ ನೋಡಿ
ಹ್ಮ್ ಚಿತ್ರಾನ್ನವನ್ನು ಕಟ್ಸ್ಕೊಂಡು ಬಂದಿದ್ರು ಅಂತ. ಹ್ಮ್ ಹೇಳಿ. ಈಗ ಅದೇನಾಗ್ಬಿಡುತ್ತೆ, ಈಗ ನಾವೇನಾಗ್ಬಿಡ್ತದು, ಈಗ ಇದು ಅಲ್ಲೇನು ಬರುತ್ತೆ ಅಂದ್ರೆ, ಎಲ್ಲೋ
ನೋಡಿ
ಸರ್, ನಾನು ರಿಪ್ಲೈ ಮಾಡ್ಬೇಕು ಸರ್.
ಹೋಗಿದ್ದಾಗ ಎಲ್ಲೋ ಹೋಗಿದ್ದಾಗ ಎಲ್ರಿಗೂ ಊಟ ತರಿಸ್ದಾಗ ತಿಂದಿರಬಹುದೇನೋ ತಿಂದಿರಬಹುದೇನೋ ಅದಕ್ಕೆ ಅವ್ರು ಪಾರ್ಸಲ್ ತಗೊಂಡು ಬಂದಿದ್ರು ಅನ್ನೋ ಆ್ಯಂಗಲ್ ಬಂತು. ಅವ್ರ ಮನೆಗಳಿಗೆ ಹೋದಾಗ ತಿನ್ನಕ್ಕೆ ರೆಡಿ ಇರಲಿಲ್ಲ ಅವರು, ಪಾರ್ಸಲ್ ತಿಂದುಬಿಟ್ರು ಅವರು ಅಂತ.
ಸರ್, ಈಗ
ಸ್ವಾಮಿ,
ಹ್ಮ್
ಅವರೇ
ಇದು ರಮಾಕಾಂತ್ ಅವ್ರ
ಓಕೆ.
ನಿಜವಾ ನಿಜವಾದ ಹಿಂದುತ್ವ ಅಂತ ಹೇಳ್ತಾರಲ್ಲ ಸರ್.
ಈಗ ನಿಮಗೆ ಆರ್ ಎಸ್ ಎಸ್ ಹಿಂದುತ್ವದ ಓಲೈಕೆಯಲ್ಲಿ ಈಗ ಹನ್ನೊಂದು ವರ್ಷ ಆಯಿತು, ಏನೇನು ಯೂಸ್ ಮಾಡಿಕೊಂಡ್ರು, ಮುಸ್ಲಿಂ ವಿರೋಧಿ ಮಾಡಿದ್ರು, ಇನ್ನೊಂದು ಮಾಡಿದ್ರು, ಆಯ್ತು, ಹನ್ನೊಂದು ವರ್ಷ ಆಳ್ವಿಕೆ ಮಾಡಿದ್ದೀರಿ.
ಸರ್ ಸಿಂಪಲ್ ಸರ್, ಅಲ್ಲಿ
ಈಗಲೂ ಮುಸ್ಲಿಮರ ದ್ವೇಷದಲ್ಲಿಯೇ ನಿಮ್ಮ ಓಟ್ಗಳು ಅಡಗಿದೆಯಾ? ಅಭಿವೃದ್ಧಿ ಬಗ್ಗೆನೋ ಮೋದಿ ಬಗ್ಗೆನೋ ಹೇಳ್ಕೊಂಡು ಓಟ್ ತಗೋಬೋದಲ್ಲ ನೀವು?
ಸರ್, ಆರ್ ಎಸ್ ಎಸ್ ಬಾಗಿಲು ಎಲ್ರಿಗೂ ತೆಗ್ದಿದೆ ಸರ್ ಅಲ್ಲಿ.
ಓಕೆ,
ಅದು ಬೇರೆ ಬರೀ ಹಿಂದೂಗಳು ಮಾತ್ರ ಬರಬೇಕು ಅಂತಂದಿಲ್ಲ, ಮುಸಲ್ಮಾನರು ಮುಸಲ್ಮಾನರು ಬರ್ಬೋದು ಬರ್ಬೋದು ಅದು ಬಾಗಿಲು ತೆರೆದಿದೆ ಅಲ್ಲಿ
ಮುಸ್ಲಿಮರು ಹೋಗ್ಬೋದಾ? ಓಕೆ, ಅದೇ ಅವ್ರಿಗೆ ನಿಮ್ಮ ನೀವು ಹೇಳೋದೇನಂದ್ರೆ ದೇಶಭಕ್ತ ಮುಸಲ್ಮಾನರು ಅಂತ ಅವ್ರಿಗೆ ಒಂದು ಸ್ಟಿಕ್ಕರ್ ಅಂಟಿಸ್ತೀರಿ ನೀವು.
ಬರ್ಬೋದು. ಈ ಈ ಮಣ್ಣಿನ ಬಗ್ಗೆ ಯಾರಿಗೆ
ಇವ್ರು ಮನೆ ಮನೆಗೆ ಅಂಟಿಸ್ತಾವ್ರೆ, ನೀವು ಅವ್ರ ಹಣೆ ಮೇಲೆ ಅಂಟಿಸ್ಬಿಡ್ತೀರಿ ನೀವು.
ಸರ್? ಅವ್ರ ಜಾತಿ ಜಾತಿ ನೋಡಿತಾ ಇದಾರೆ ಸರ್, ಬಿಡಿ ಸರ್.
ಓಕೆ
ಸರ್, ಹಿಂದುತ್ವ ತಾವೇ ಅಂತ ಹೇಳ್ತಾ ಇದ್ರಲ್ಲ ಸರ್, ಹಾಗಾದ್ರೆ ರಾಮನ ಅಸ್ತಿತ್ವ ಬಂದಾಗ ರಾಮನ ಅಸ್ತಿತ್ವನೇ ಇಲ್ಲ ಅಂತ ಇಪ್ಪತ್ತ್ ಮೂವತ್ತು ಲಾಯರ್ಗಳನ್ನ ಇದ್ ಮಾಡಿ ದ್ವೇಷ ಮಾಡಿ ಆ ಸುಪ್ರೀಂ ಕೋರ್ಟ್ ನಲ್ಲಿ ಮಾಡ್ದಂತವ್ರು ಯಾರು ಸರ್ ಅದಲ್ಲಿ?
ಓಕೆ ಹ್ಞೂ ಓಕೆ
ರಾಮ ಅಷ್ಟ ಹಿಂದೂ ಪದ ಅಶ್ಲೀಲ ಅಂತವ್ರಗ ಅವ್ರ ಜೊತೆನೇ ಇರೋ ಅಂತವ್ರು ಯಾರು ಸರ್ ಅದಲ್ಲಿ?
ಓಕೆ ಹ್ಞೂ
ಇವ್ರು ನಮಗೆ ಹೇಳ್ಕೊಡ್ತಾರ ಸರ್ ಅದಲ್ಲಿ? ಇವ್ರು ನಮ್ಗೆ ಹೇಳ್ಕೊಡ್ತಾರ ಸರ್? ಒಂದು ಅವ್ರ ಪಕ್ಷ ಹುಟ್ಟಿದೆ, ಒಂದ್ ನಿಮಿಷ ಸರ್, ಅವ್ರ ಪಕ್ಷ ಸೇ ಕೇಳ್ಕೊಳ್ರಿ,
ದೇವಸ್ಥಾನ ಬಾಗಿಲು ತೆಗೆದವ್ರು ಯಾರು? ದೇವಸ್ಥಾನದ ಬಾಗಿಲು ತೆಗೆದವ್ರು ಯಾರು?
ಓಕೆ ಹಾಂ
ಕೇಳ್ ಇಲ್ಲಿ ಕೇ ಕಶ್ಯಪ್
ದೇವಸ್ಥಾನದ ಬಾಗಿಲು ತೆಗೆದವ್ರು ಯಾರು?
ಓಕೆ.
ಅವರೇ ಸರ್, ಅವ್ರ ಪಕ್ಷ ಹುಟ್ಟಿದೆ ವಿದೇಶದಿಂದ, ವಿದೇಶದವರಿಂದ.
ಆ
ಈಗ ಇಲ್ಲಿ ಇಲ್ಲೊಂದು ವಿಷಯ ಇದೆ.
ನಮ್ಮ ಪಕ್ಷ
ಇಲ್ಲಿ
ರೀ ರೀ ನೀವು
ಹುಟ್ಟಿದೆ ಆರ್ ಎಸ್ ಎಸ್ ಸಂಘ ಈ ಈ ಮಣ್ಣಿನ ಹೆಗ್ಡೆವರ್ ಸ್ವಯಂ.
ಈಗ ಈಗ ಒಂದು ನಿಮಿಷ ಕಶ್ಯಪ್ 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 ಒಂದು ನಿಮಿಷ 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 ನೋಡಿ. ಈಗ ಇಲ್ಲಿ ಇಲ್ಲಿ ಏನಾಗುತ್ತೆ, ಕಲ್ಯಾಣ್ ಸಿಂಗ್, ಪಿ ವಿ ನರಸಿಂಹರಾವ್ ಅಯೋಧ್ಯೆ ವಿಚಾರದಲ್ಲಿ ಯಾವುದೇ ಪಾರ್ಟಿಯಲ್ಲಿ ಇದ್ಕೊಳ್ಳಿರಿ, ಅಯೋಧ್ಯೆ ವಿಚಾರದಲ್ಲಿ ಇವರು ಪಾತ್ರ ಮೌನಂ ಸಮ್ಮತಿ ಲಕ್ಷಣಂ ಎನ್ನುವ ರೀತಿಯಲ್ಲಿ ಇದ್ದದ್ದನ್ನು ಯಾರದ್ದು ನಿರಾಕರಿಸೋಕ್ಕೆ ಸಾಧ್ಯನಾ ಇತಿಹಾಸದಲ್ಲಿ? ಇವತ್ತಿಗೆ ತೀರ್ಪು ಬಂದಾಯಿತು, ಮಸೀದಿ ಒಡೆದು ಹಾಕಿದ್ದು ಆಯಿತು, ರಾಮ ಮಂದಿರ ಕಟ್ಟಿದ್ದು ಆಯಿತು. ಇತಿಹಾಸ ಅದು ಮರಿಬಾರ್ದಲ್ಲ. ನರಸಿಂಹರಾವ್ ರೋಲ್ ಇಲ್ವೇನ್ರಿ? ರೋಲ್ ಇಲ್ವಾ? ಪ್ರಾಮಾಣಿಕವಾಗಿ ಮಾತಾಡ್ಬೇಕು ನನಗೆ, ಇತಿಹಾಸದ ಪುಟಗಳಿಂದ ಮಾತಾಡ್ಬೇಕು ನನಗೆ ಇದನ್ನು.
ಸರ್, ಕಾಂಗ್ರೆಸ್ಸಿನ ಪ್ರಧಾನಮಂತ್ರಿಗಳನ್ನ ಕಾಂಗ್ರೆಸ್
ಪಿ ವಿ ನರಸಿಂಹರಾವ್ ಅವರ ರೋಲ್ ಇಲ್ಲ ಇದರಲ್ಲಿ ರಾಮ ಮಂದಿರ ವಿಚಾರದಲ್ಲಿ, ಹೇಳ್ಬಿಡಿ ನೋಡೋಣ ನೀವು.
ಅದನ್ನ ಅದು ಪಾಪ ಅವರು
ಕಲ್ಯಾಣ್ ಸಿಂಗ್ ಅವ್ರ ರೋಲ್ ಇಲ್ಲ ಇದರಲ್ಲಿ, ಹೇಳ್ಬಿಡಿ ನೋಡೋಣ ನೀವು.
ಸರ್ ಕಲ್ಯಾಣ್ ಸಿಂಗ್ ಸರ್ ಕಲ್ಯಾಣ್ ಸರ್ ಕಲ್ಯಾಣ್ ಸಿಂಗ್ ತಮ್ಮ ಅಧಿ ಅಧಿಕಾರ ಅವಧಿನೇ ಕಳ್ಕೊಂಡ್ರಲ್ಲ ಸರ್ ಅಲ್ಲಿ.
ಅಡ್ವಾಣಿ ಅವ್ರ ರೋಲ್ ಇಲ್ಲ, ಮಾತಾಡ್ಬಿಡಿ ನೋಡೋಣ.
ಅದನ್ನ ನಿಷೇಧ ಮಾಡಿದ ಯಾರಂತದ್ದು, ಬ್ಯಾನ್ ಮಾಡಿದ್ ಮಾಡಿದಂಥದ್ದು ಯಾರು
ಓಕೆ ಸರಿ. ಇದನ್ನ ಇತಿ ನೋಡಿ, ಇತಿಹಾಸದ ಪುಟದಿಂದ ಹರಿದಿಂಗ್ ಬಿಸಾಕಕ್ಕಾಗಲ್ಲ ರೀ ಇದನ್ನ. ಅವ್ರು ಹೇಳೋದೇನು ಗೊತ್ತಾ, ಕಾಂಗ್ರೆಸ್ನವ್ರ ಪಾತ್ರ ಇದೆ ಇದರಲ್ಲಿ, ಬರೀ ಬಿ ಜೆ ಪಿಯವ್ರು ಮಾಡ್ಬಿಡ್ಲಿಲ್ಲ ಇದನ್ನ ಅಂತ ಅವ್ರ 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 ಆರ್ಗ್ಯುಮೆಂಟ್ ಅದು.
ಸರ್? ಅವ್ರು ಯಾವ್ದಕ್ಕೆ ದೇಶ ಪರವಾಗಿರೋದನ್ನ ಯಾವ್ದನ್ನ ಒಪ್ಕೊಂಡಿದ್ದಾರೆ ಹೇಳಿ?
ಓಕೆ.
ಎಲ್ಲ ದೇಶ ವಿರೋಧದ್ದೇ ಅವ್ರು ಒಪ್ಕೊಂಡಿರುವಂತದ್ದು ಸರ್.
ಅಲ್ಲ ರೀ, ನೀವು ಸ್ವಾತಂತ್ರ್ಯಕ್ಕಾಗಿ ಯಾರು ಹೋರಾಡೇ ಇಲ್ಲ.
ಇವ್ರೇ ಮಾತಾಡ್ತಾರಲ್ಲ ಅದಲ್ಲಿ
ನಾನು ಎದೆ ತಟ್ಟಿ ಹೇಳುತ್ತೇನೆ, ನಮ್ಮ ತಾತ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡಿದ್ದಾರೆ.
ಹ್ಮ್ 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 ಹ್ಮ್
ಇವತ್ತು ಇತಿಹಾಸ ಪುಟದಲ್ಲಿ ಮಂಡ್ಯದಲ್ಲಿ ನಮ್ಮ ತಾತನ ಹೆಸರಿದೆ, ತೋರಿಸಿ ನಿಮ್ಮ ಅಂತ ನೂರ ಜನ ಹೆಸರನ್ನ
ಹ್ಮ್
ರೇ, ನಮ್ಮ
ಇತಿಹಾಸ ಪುಟದಲ್ಲಿ ತೋರಿಸ್ತೀನಿ ನಾನು.
ಹ್ಮ್
Congress was a movement, it was not a party Mister Kashyap.
Hmm
Congress was a movement. ಈ ತರದ್ರಲ್ಲಿ
ರೀ, ಅದು ಸ್ವಾತಂತ್ರ್ಯದ movement, it was form the party
ಹ್ಮ್ ಹ್ಮ್ sir, ಈಗ ಈಗ
ರೇ
later, ಅದು ನಿಮಗೆ ಗೊತ್ತಿಲ್ಲ.
RSS ಈಗ ನಾಳೆಯಿಂದ R S S ಬ್ಯಾನಾ?
ನಮ್ಮ sir sir
ನಾಳೆಯಿಂದ ಆರ್ ಎಸ್ ಎಸ್ ಬ್ಯಾನ್ ಮಾಡ್ತಿದ್ದೀರಾ?
ನೋಡಿ, ಅವರ ಇಲ್ಲಿಗಲ್ ಚಟುವಟಿಕೆ ಬ್ಯಾನ್ ಆಗುತ್ತೆ.
ಯಾವುದು? ಹಾಂ,
ನೋಡಿ, ಲಾಠಿ ಇಟ್ಕೊಂಡು ಹೋಗೋದು, ಸಾರ್ವಜನಿಕ ಸ್ಥಳಗಳಲ್ಲಿ ಮಾರ್ಚ್ ಮಾಡೋದು, ಆ ನೋಡಿ, ಸರ್ಕಾರ ಅದ್ರ ವಿರುದ್ಧವಾಗಿ ತನಿಖೆ
ನಾಳೆಯಿಂದ ಲಾಠಿ ಇಲ್ಲ, ಲಾಠಿ ಮೈನಸ್ ನಾಳೆಯಿಂದ. Fine, thank you
sir
ನಡೆಸುತ್ತೆ. ಅವ್ರು ಏನೇ ನಿಲ್
thank you thank you.
ಆಗ ಆಗ ನಮಾಜು ಪಬ್ಲಿಕ್ ಅಲ್ಲಿ ನಮಾಜು
ಹ್ಞೂ
ಅದನ್ನ ನೋಡಿ, ಯಾರ್ಯಾರು ಇಲ್ಲಿಗಲ್ ಆಕ್ಟಿವಿಟಿ ಮಾಡ್ತಾರ ಅದನ್ನು ಬ್ಯಾನ್ ಮಾಡ್ತೀವಿ ನಾವು, ಅದನ್ನು ಬ್ಯಾನ್ ಮಾಡ್ತೀವಿ
ಪಬ್ಲಿಕ್ ಅಲ್ಲಿ ನಮಾಜು ಐದೈದು ಸತಿ ಕೇಳ್ತೀವಲ್ಲ, ಬೆಳಗ್ಗೆಯಿಂದ ಸಾಯಂಕಾಲ ಗಂಟ, ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ಐದೈದು ಸತಿ ಕೇಳ್ತೀವಲ್ಲ,
fine fine, thank
ನಾವು,
ಮಾಡ್ತೀವ ಅದನ್ನ
you thank you
ಅದನ್ನು ಬ್ಯಾನು.
ನಮಾಜ್ ಅಂದ್ರೆ ಅದನ್ನ ಡಿಬೇಟ್
thank you
ಇಲ್ಲಿಗಲ್ ಆಗಿ ಯಾರ್ಯಾರ ಮಾಡ್ಲಿ
ಮಾಡ್ತೀರಾ? ಅದನ್ನು
thank you
ಎಲ್ಲಾರು ಬ್ಯಾನ್.
ಮಾಡ್ಬೇಕಾಗತ್ತೆ.
thank you Kashyap ಅವರೇ, thank you Yadukumar ಅವರೇ. ನೋಡೋಣ ಈ ಒಂದು ವಿಚಾರದಲ್ಲಿ ಇದು ಚುನಾವಣೆಗಳು, ಮತಗಳ ವಿಚಾರದೋ ಅಥವಾ ಧ್ರುವೀಕರಣವೋ ಅಥವಾ ಒಗ್ಗೂಡಿಸುವಿಕೆನೋ, ತುಷ್ಟೀಕರಣ ಮತ್ತು ತುಚ್ಛೀಕರಣ ಯಾವುದೇ ಒಂದು ವ್ಯವಸ್ಥೆ ಎರಡೂ ಅಪಾಯಕಾರಿಯೇ. ತುಷ್ಟೀಕರಣ ಅತಿಯಾಗಿ ಮಾಡೋದು ಅಪಾಯಕಾರಿನೇ, ತುಚ್ಛೀಕರಣ ಮಾಡೋದು ಅಪಾಯಕಾರಿನೇ. ಇದರ ಮಧ್ಯದಲ್ಲಿ ಸಂವಿಧಾನದ ಅಡಿಯಲ್ಲಿ ಏನು ಓದ್ ತಗೋತಾರೋ, ಏನು ಮೊದಲನೇ ಪುಟವನ್ನು ಓದ್ತಾರೋ ಅದರ ಪ್ರಕಾರ ದೇಶ ಹೋಗಲಿ ಅಂತ ಹೇಳ್ತಾ ಡಿಬೇಟ್ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.